ಅಪರಾಧ ತಡೆಗಟ್ಟುವ ನಿಟ್ಟಿನಲ್ಲಿ ಆಟೋಗಳಿಗೆ ನೂತನ ಎನ್ ಪಿ ಕೆ ನಂಬರ್ ಅಳವಡಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ನಾಪೋಕ್ಲು ಪೊಲೀಸ್ ಠಾಣಾಧಿಕಾರಿ ಮಂಜುನಾಥ್ ಹೇಳಿದ್ದಾರೆ. ನಾಪೋಕ್ಲು ಪೊಲೀಸ್ ಮೈದಾನದಲ್ಲಿ ಸೋಮವಾರ ಏರ್ಪಡಿಸಿದ್ದ ಎನ್ ಪಿ ಕೆ ವಿತರಣಾ ಕಾರ್ಯಕ್ರಮದಲ್ಲಿ ಆಟೋಗೆ ನೂತನ ಎನ್ ಪಿ ಕೆ ಸ್ಟಿಕ್ಕರ್ ಅನ್ನು ಅಳವಡಿಸುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಆಟೋಗಳಿಗೆ ಈ ಹಿಂದೆ ಎನ್ ಪಿ ಕೆ ನಂಬರ್ ಅಳವಡಿಕೆಗೆ ಕ್ರಮ ಕೈಗೊಳ್ಳಲಾಗಿದ್ದು, ಅದು ದುರುಪಯೋಗವಾಗ್ತಾ ಇರುವುದನ್ನು ಮನಗಂಡು ನೂತನವಾಗಿ ಎನ್ ಪಿ ಕೆ ನಂಬರ್ ಅನ್ನು ಅಳವಡಿಸಲಾಗ್ತಾ ಇದೆ. ಇದರಲ್ಲಿ ಕೊಡಗು ಜಿಲ್ಲಾ ಪೊಲೀಸ್ ಅಂತ ನಮೂದಿಸಲಾಗಿದ್ದು, ಸಮಸ್ಯೆಗಳಾದಲ್ಲಿ ಪತ್ತೆಗೆ ನೆರವಾಗಲಿದೆ ಎಂದರು. ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಧ್ಯಕ್ಷ ಸುಕುಮಾರ್, ಕಾರ್ಯದರ್ಶಿ ಸತೀಶ್, ಗೌರವಾಧ್ಯಕ್ಷ ರಜಾಕ್ ಎಂಇ ಮತ್ತು ಸಂಘದ ಸದಸ್ಯರು, ಪೊಲೀಸ್ ಸಿಬ್ಬಂದಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಇದು ಮತ್ತೆ ನೀರಿಗೇನು ಇದಾಗಲ್ಲ ಅಲ್ವಾ? ಚೆನ್ನಾಗಿದೆ ಅಲ್ವಾ? ಕ್ಲೀನಾಗಿ ಇದಾಗತ್ತೆ, ಶೋ ಆಗುತ್ತೆ. ಓಕೆ, ಹಾಂ, ಅದನ್ನು ಆ ಕಡೆ ಅನ್ಸ್ಕೊಳ್ಳಿ. ಇನ್ನು ಉಳಿದಿರೋದೆಲ್ಲ ಅನ್ಸ್ಕೊಂಡು. ಹಾಂ, ಇದು ವಿತೌಟ್ ಎನ್ ಪಿ ಕೆ ಯಾವುದು ಸಹ ಮೂವ್ ಆಗಬಾರ್ದು. ಎನ್ ಪಿ ಕೆ ನಾನು ಒಂದೇ ವಾರ ಟೈಮ್ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಮಾಡ್ಕೋಬೇಕು. ಮತ್ತೆ ಯಾರು ಸಹ ನೀವು ಎನ್ ಪಿ ಕೆಯನ್ನು ಮುಚ್ಕೊಂಡು ಗ ಬಾಡಿಗೆ ಓಡಿಸೋದು ಯಾರೋ ಒಬ್ಬಿಬ್ರು ನನಗೆ ಗಮನಕ್ಕೆ ಬಂದಿದೆ. ದಯವಿಟ್ಟು ಅದು ಮಾಡಬೇಡಿ. ನೀವು ಮಾಡಿದರೆ ನಾನು ಮತ್ತೆ ಮುಂದೆ ಕಾನೂನಾತ್ಮಕವಾಗಿ ಏನು ಮತ್ತೆ ನಿಮಗೆ ಆ್ಯಕ್ಷನ್ ಮಾಡ್ಬೇಕು ಅದು ಮಾಡ್ತೀವಿ. ಎನ್ ಪಿ ಕೆ ಮಾಡಿರೋದು ಅದು ಬೇರೆ ಸುಮ್ಮನೆ ಅಲ್ಲ, ಅದು ಒಂದು ಸ್ಟೇಷನ್ ವ್ಯಾಪ್ತಿಯ ಇದು. ನಾಳೆ ಯಾವುದೇ ಒಂದು ಅಫೆನ್ಸ್ ಆದಾಗ ಅಥವಾ ನೀವು ಯಾರನ್ನೊಬ್ಬನ್ನ ಬಾಡಿಗೆ ಕರ್ಕೊಂಡು ಹೋಗಿರ್ತೀರಿ, ನಿಮಗೆ ಅಫೆನ್ಸ್ ನೀವು ಅಫೆನ್ಸ್ ಮಾಡ್ದಾರಲ್ಲ, ನೀವು ಒಬ್ಬರನ್ನ ಪ್ಯಾಸೆಂಜರ್ ಬಾಡಿಗೆ ಕರ್ಕೊಂಡು ಹೋಗಿರ್ತೀರಿ, ಅವನು ಯಾವುದೋ ಅಫೆನ್ಸ್ ಮಾಡಿರ್ತಾನೆ. ಸೊ ಅಫೆನ್ಸ್ ಮಾಡಿದಾಗ ಅಟ್ಲೀಸ್ಟು ಆ ಎನ್ ಪಿ ಕೆ ನಂಬರ್ ಇದೆ ಅಂದಾಗ ಇಂಥ ಆಗ ನಿಮ್ಮನ್ನು ಕೇಳ್ಬೋದು, ಎಲ್ಲಿಗೆ ಬಾಡಿಗೆ ಬಿಟ್ಟಿದ್ದೆ ಅಂತ ಕೇಳಿದಾಗ ಅಟ್ಲೀಸ್ಟ್ ನಿಮ್ಮಿಂದ ಅದೊಂದು ಅನುಕೂಲ ಆಗುತ್ತೆ. ನಿಮ್ಮ ಲೆಕ್ಕ ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಆ ಥರ ಇದ್ದಾರೆ ಅಂತ ಹೇಳಿ ನನಗೊಂದು ಮಾಹಿತಿ. ದಯವಿಟ್ಟು ಯಾರನ್ನು ಕುಡಿದು ದುಡ್ಡನ್ನು ಹಾಳು ಮಾಡೋಕೆ ಹೋಗ್ಬೇಡಿ, ಮತ್ತು ಬೇರೆ ಯಾವುದೇ ಇದಕ್ಕೆ ಹಾಳು ಮಾಡೋಕೆ ಹೋಗ್ಬೇಡಿ. ದುಡಿಮೆ ಮಾಡಿ, ಅದನ್ನು ಸ್ವಲ್ಪ ಸೇವಿಂಗ್ಸ್ ಮಾಡಿ. ಹಾಂ, ಈಗ ಇದು ಹೊಸ ಕಾಫಿ ಗೀಫಿ ಯಾರ್ದು ಆಟೋದಲ್ಲಿ ಯಾವುದೋ ಮೊನ್ನೆ ಇಲ್ಲಿ ನಿನ್ನೆ ಕಾಫಿ ಮರ್ಚೆಂಟ್ಸ್ನ ಕರೆದಾಗ ಯಾರೋ ಒಬ್ಬ ಆಟೋದಲ್ಲಿ ಕಾಫಿ ತಂದಿದ್ದ, ಯಾರ್ದು ಅಂತ ಕೇಳಿದಾಗ ಅದು ನಿನಗೆ ಯಾಕೆ ಅಂತೇಳಿ ವಾಪಸ್ ಹೋದ ಅಂತ ಹೇಳಿದೆ. ಬಟ್ ಯಾರ್ದು ಅಂತ ಹೆಸರು ಹೇಳಿಲ್ಲ ಅವರು. ಬಟ್ ನಾನು ಹೆಸರು ತೊಗೊಳ್ತೀನಿ, ಅದೇ ದೊಡ್ಡ ವಿಚಾರ ಅಲ್ಲ. ಬಟ್ ಆ ಥರ ಆಗೋದು ಬೇಡ. ಈಗ ಕಾಫಿ ಪಿಕ್ಕಿಂಗ್ ಟೈಮ್ ಇದೆ, ಯಾರೋ ಅಲ್ಲಿ ನಂದು ತಗೊಂಡೋಗಿ ಅಲ್ಲಿ ಕೊಡು ಅಂತ ಹೇಳೋದು, ನೀವು ತಗೊಂಬರೋದು, ನಾಳೆ ನೀವು ಬಲಿಪಶು ಆಗ್ತೀರಾ, ಅವ್ನು ಬಲಿಪಶು ಆಗೇ ಆಗ್ತಾನೆ, ಮತ್ತು ನೀವು ಆಗೋದು ಬೇಡ. ಹಾಂ, ಮತ್ತು ನೈಟು ಓಡಿಸೋರು ಡೈಲಿ ಇದು ಮಾಡಿ ಬಂದು ಹೋಗ್ತಿದ್ದೀರಾ? ಮಾಡ್ತಾ ಇದ್ದೀರಾ? ನಾನು ರಿಜಿಸ್ಟರ್ ವೆರಿಫೈ ಮಾಡ್ತೀನಿ. ಸೊ ಈಗ ಇದನ್ನು ಏನು ಎನ್ ಪಿ ಕೆ ನಂಬರನ್ನು ಈ ಸರಿಯಿಂದ ಹೊಸ್ದಾಗಿ ಚೇಂಜ್ ಮಾಡಿದ್ದೀವಿ. ಕಳೆದ ಬಾರಿನೂ ಮಾಡಿದ್ದೀವಿ, ಬಟ್ಟು ಆ ಹಿಂದಿಂದು ರೆಡ್ಡು, ಕಳೆದ ಬಾರಿ ರೆಡ್ ಆಗಿ ಅದನ್ನು ತುಂಬ ಜನ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಹೇಳಿ ನನಗೆ ಗಮನಕ್ಕೆ ಬಂತು. ಸೊ ಅದಕ್ಕಾಗಿ ಈ ಸರಿ ಅದನ್ನು ಸಂಪೂರ್ಣ ನಂಬರ್ನ ಚೇ ಇದು ಕಲರಿಂಗ್ ಎಲ್ಲ ಚೇಂಜ್ ಮಾಡಿದ್ದೀವಿ. ಮತ್ತು ಅದರಲ್ಲಿ ಕೊಡಗು ಜಿಲ್ಲಾ ಪೊಲೀಸು, ನಾಪೋಕ್ಲು ಪೊಲೀಸ್ ಠಾಣೆ ಅಂತ ಕ್ಲೀನಾಗಿ.